ಆಕಾಶವಾಣಿ ಹಾಸನ.
ಆಯುರ್ವೇದದ ಸುಲಭದ ಪರಿಣಾಮಕಾರಿ ಸಲಹೆಗಳನ್ನು ನೀಡುವ ಕಾರ್ಯಕ್ರಮ
ಆರೋಗ್ಯ ಧರ್ಮ.
ಪ್ರಾಯೋಜಕರು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆ, ತಣ್ಣೀರುಹಳ್ಳ, ಹಾಸನ.
ಕೇಳಿ ಹಾಸನ ಆಕಾಶವಾಣಿಯಿಂದ ಆರೋಗ್ಯ ಧರ್ಮ.
ಇದು ಹಾಸನ ಆಕಾಶವಾಣಿಯ ಆರೋಗ್ಯ ಮಾರ್ಗದರ್ಶಿ.
ಕೇಳುಗರೆ, ಇವತ್ತು ನೆಲ್ಲಿಕಾಯಿಯ ಮಹತ್ವದ ಬಗ್ಗೆ ಮಾಹಿತಿಯನ್ನ ಮಾಡಿಕೊಡ್ತಾರೆ ಡಾಕ್ಟರ್ ಪ್ರಜ್ವಲ್ CR.
ದಿನಕ್ಕೆ ಒಂದು ನೆಲ್ಲಿ ವೈದ್ಯರನ್ನು ದೂರವಿಡುತ್ತದೆ. ಭಾರತೀಯ ನೆಲ್ಲಿಕಾಯಿ ಅಥವಾ ಆಮ್ಲ ಆಯುರ್ವೇದದಲ್ಲಿ ಅತ್ಯಂತ ಪೌಷ್ಟಿಕ ಮತ್ತು ಔಷಧೀಯ ಹಣ್ಣುಗಳಲ್ಲಿ ಒಂದಾಗಿದೆ. ಇದು ಏಷ್ಯಾದ ಭಾಗಗಳಲ್ಲಿ ಸ್ಥಳೀಯವಾಗಿ ಬೆಳೆಯುವ ಮರದಿಂದ ಹುಟ್ಟಿದೆ. ಅಸಂಖ್ಯಾತ ಪಾಕಶಾಲೆ ಮತ್ತು ಗಿಡಮೂಲಿಕೆ ಔಷಧಿಗಳು ಬಳಕೆಯಿಂದಾಗಿ ಭಾರತೀಯರು ತಮ್ಮ ದಿನನಿತ್ಯದ ಜೀವನದಲ್ಲಿ ಆಮ್ಲವನ್ನು ವ್ಯಾಪಕವಾಗಿ ಬಳಸುತ್ತಾರೆ. ಆಮ್ಲ ಮರವು ದುಂಡಗಿನ ಮತ್ತು ಹಳದಿ ಹಸಿರ ಬಣ್ಣವನ್ನು ಹೊಂದಿರುವ ಸಣ್ಣ ಹಣ್ಣುಗಳನ್ನು ಹೊಂದಿರುತ್ತದೆ. ಆಮ್ಲದ ಒಂದು ವಿಶೇಷವಾದ ರುಚಿಯು ಕಟುವಾದ, ಸಂಕೋಚಕ, ಸಿಹಿ, ಕಹಿ, ಹುಳಿ ಮತ್ತು ಇದನ್ನು ಹೊರತುಪಡಿಸಿ 5 ವಿಭಿನ್ನ ರುಚಿಗಳಿಂದ ತುಂಬಿದೆ. ಇದು ಮನಸ್ಸು ಮತ್ತು ದೇಹದ ಉತ್ತಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಸಾಂಪ್ರದಾಯಿಕವಾಗಿ ಮಧುಮೇಹವನ್ನು ನಿಯಂತ್ರಿಸಲು ಆಮ್ಲವನ್ನು ಮನೆ ಪರಿಹಾರವಾಗಿ ಬಳಸಲಾಗುತ್ತದೆ. ಆಮ್ಲ ವಿಟಮಿನ್ ಸಿಯ ಉತ್ತಮ ಮೂಲವಾಗಿದೆ. ಇದು ಶಕ್ತಿಯುತವಾದ ಉತ್ಕರ್ಷಣ ನಿರೋಧಕವಾಗಿದ್ದು, ಇದು ಸ್ವತಂತ್ರ ರಾಡಿಕಲ್ ಉತ್ಪಾದನೆ ಮತ್ತು ಆಕ್ಸಿಡೇಟಿವ್ ಒತ್ತಡ ಪರಿಣಾಮವನ್ನು ಹಿಮ್ಮೆಟ್ಟಿಸಲು ಸಹಾಯ ಮಾಡುತ್ತದೆ. ಆಮ್ಲ ಉತ್ಪನ್ನಗಳು ನಿಯಮಿತವಾಗಿ ಸೇವಿಸುವುದರಿಂದ ಮಧುಮೇಹ ಸಾಧ್ಯತೆಯನ್ನು ತಡೆಯಬಹುದು. ಮತ್ತೊಂದು ಕಾರ್ಯವಿಧಾನದಲ್ಲಿ ಆಮ್ಲದ ಫೈಬರ್ಗಳು ದೇಹದಲ್ಲಿ ಹೆಚ್ಚುವರಿ ಸಕ್ಕರೆಯನ್ನು ಸಾಮಾನ್ಯ ರಕ್ತದಲ್ಲಿ ಸಕ್ಕರೆ ಮಟ್ಟಕ್ಕೆ ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ. ಆದ್ದರಿಂದ ನಿಮ್ಮ ಡಯಾಬಿಟಿಕ್ ಡಯಟ್ ಯೋಜನೆಯಲ್ಲಿ ಆಮ್ಲ ಸೇರಿಸುವುದು ಮಧುಮೇಹ ಪರಿಣಾಮಕಾರಿ ನಿರ್ವಹಣೆಯಲ್ಲಿ ಸಹಾಯ ಮಾಡುತ್ತದೆ. ಆಮ್ಲ ಹಣ್ಣುಗಳು ಸಾಕಷ್ಟು ಕರಗುವ ಆಹಾರದ ಫೈಬರ್ಗಳನ್ನು ಹೊಂದಿರುತ್ತದೆ. ಕರುಳಿನ ಚಲನೆಯನ್ನು ನಿಯಂತ್ರಿಸಲು ಫೈಬರ್ ಪಾತ್ರವೂ ಹೊಂದಿದೆ. ಇದು ಕೆರಳಿಸುವ ಕರುಳಿನ ಸಹಲಕ್ಷಣವನ್ನು ನಿವಾರಿಸಲು ಸಹಾಯ ಮಾಡುತ್ತದೆ. ಆಮ್ಲದಲ್ಲಿ ಹೆಚ್ಚಿನ ಪ್ರಮಾಣದ ವಿಟಮಿನ್ ಸಿ ಇರುವುದರಿಂದ ಇದು ಉತ್ತಮ ಪ್ರಮಾಣದ ಅಗತ್ಯ ಖನಿಜಗಳನ್ನು ಹೀರಿಕೊಳ್ಳಲು ಸಹಾಯ ಮಾಡುತ್ತದೆ. ಆಮ್ಲ ನೆಲ್ಲಿಕಾಯಿ ನೈಸರ್ಗಿಕ ರಕ್ತ ಶುದ್ಧೀಕಾರಕವನ್ನು ಹೊಂದಿದೆ. ನಿಯಮಿತವಾಗಿ ಸೇವನೆಯ ಚರ್ಮದ ಹೊಳಪನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. ಆಮ್ಲ ಉತ್ಪನ್ನಗಳು ಚರ್ಮಕ್ಕೆ ಸಂಬಂಧಿಸಿದ ವಿವಿಧ ಅಲರ್ಜಿ ವಿರುದ್ಧ ಹೋರಾಡಲು ಸಹಾಯ ಮಾಡುತ್ತದೆ. ಕೊಬ್ಬಿನ ಶೇಖರಣೆಯ ಕಾರಣ ನಿಧಾನ ಚಯಾಪಚಯ ಆಗಿರಬಹುದು. ಅನಿಯಮಿತವಾಗಿ ಆಹಾರ ಪದ್ಧತಿ ಅನಗತ್ಯ ಸ್ಥಳಗಳಲ್ಲಿ ಕೊಬ್ಬು ರಚನೆ ಕಾರಣವಾಗಬಹುದು. ಆಮ್ಲ ಕೊಬ್ಬಿನ ರಚನೆಯನ್ನು ತಡೆಯಲು ಸಹಾಯ ಮಾಡುತ್ತದೆ ಮತ್ತು ದೇಹದಿಂದ ವಿಷವನ್ನು ಹೊರಹಾಕಲು ಸಹಾಯ ಮಾಡುತ್ತದೆ. ಸಾಮಾನ್ಯವಾಗಿ ಹಸಿ ಆಮ್ಲ ಮಿಠಾಯಿಯನ್ನು ಮತ್ತು ಆಮ್ಲ ಪುಡಿಯನ್ನು ಉಗುರು ಬೆಚ್ಚಗಿನ ನೀರಿನಿಂದ ತಿನ್ನುವುದು ತೂಕ ನಷ್ಟಕ್ಕೆ ಶಿಫಾರಸು ಮಾಡುತ್ತದೆ. ಆಮ್ಲ ವಿಟಮಿನ್ ಸಿ ಯ ಉತ್ತಮ ಮೂಲವಾಗಿದೆ. ಇದು ಕಣ್ಣಿನ ಆರೋಗ್ಯವನ್ನು ಹೆಚ್ಚಿಸಲು, ಆಮ್ಲ ವಿಟಮಿನ್ ಎ ದೃಷ್ಟಿ ಸುಧಾರಿಸಲು ಸಹಾಯ ಮಾಡುತ್ತದೆ. ಇದು ವಯಸ್ಸಾದಂತೆ ಬರುವ ಮ್ಯಾಕ್ಯುಲರ್ ಡಿಜನರೇಷನ್ ಮತ್ತು ಕಂಜಕ್ಟಿವೈಟಿಸ್ ಅಪಾಯವನ್ನು ಕಡಿಮೆ ಮಾಡಲಾಗುತ್ತದೆ.
ಭಾರತೀಯ ನೆಲ್ಲಿಕಾಯಿಯನ್ನು ಹೇಗೆ ಬಳಸುವುದು ಅಥವಾ ಸೇವಿಸುವುದು? ಭಾರತೀಯ ಗೂಸ್ಬೆರ್ರಿ ಹಣ್ಣುಗಳು ಹಸಿಯಾಗಿ ಸೇವಿಸಬಹುದು. ಅವುಗಳನ್ನು ಹುಳಿ ರುಚಿಯನ್ನು ಹೊಂದಿರಲು ಅದು ಅನೇಕ ಜನರಿಗೆ ಇಷ್ಟವಾಗುವುದಿಲ್ಲ. ಭಾರತದಲ್ಲಿ ಇದನ್ನು ಉಪ್ಪಿನಕಾಯಿ ಅಥವಾ ಆಮ್ಲ ಕ್ಯಾಂಡಿ ರೂಪದಲ್ಲಿ ಸೇವಿಸಲಾಗುತ್ತದೆ. ಮಾರುಕಟ್ಟೆಯಲ್ಲಿ ಆಮ್ಲ ಪೂರಕಗಳಿಂದ ಕೂಡಿದೆ. ಇದನ್ನು ಆಮ್ಲ ಹಣ್ಣಿನ ಪುಡಿ ಅಥವಾ ಪುಡಿ ತುಂಬಿದ ಕ್ಯಾಪ್ಸೂಲ್ಗಳಾಗಿ ಮಾರಾಟ ಮಾಡಲಾಗುತ್ತದೆ ಮತ್ತು ಆಮ್ಲ ಜ್ಯೂಸ್ ಕೂಡ ಸಾಕಷ್ಟು ಜನಪ್ರಿಯವಾಗಿದೆ. ಆಮ್ಲ ಪುಡಿಯನ್ನು ಉಗುರು ಬೆಚ್ಚಗಿನ ನೀರಿನಿಂದ ತೆಗೆದುಕೊಳ್ಳಿ 2 ಬಾರಿ. ಊಟದ ನಂತರ ಹೆಚ್ಚುವರಿ ನೀರಿನೊಂದಿಗೆ 1 ಅಥವಾ 2 ಆಮ್ಲ ಕ್ಯಾಪ್ಸೂಲ್ಗಳನ್ನು ತೆಗೆದುಕೊಳ್ಳಿ. ಆಹಾರವನ್ನು ತೆಗೆದುಕೊಳ್ಳುವ ಮೊದಲು 3 ಮತ್ತು 4 ಚಮಚದ ಆಮ್ಲ ಜ್ಯೂಸ್ ತೆಗೆದುಕೊಳ್ಳಿ 2 ಬಾರಿ.
ಇದುವರೆಗೂ ನೆಲ್ಲಿಕಾಯಿಯ ಮಹತ್ವದ ಬಗ್ಗೆ ಮಾಹಿತಿಯನ್ನ ಮಾಡಿಕೊಟ್ಟಂತವರು ಡಾಕ್ಟರ್ ಪ್ರಜ್ವಲ್ CR. ಇವತ್ತಿನ ಕಾರ್ಯಕ್ರಮದಲ್ಲಿ ತುಳಸಿಯ ಬಗ್ಗೆ ಮಾಹಿತಿಯನ್ನ ಮಾಡಿಕೊಳ್ಳೋಣ ಡಾಕ್ಟರ್ ಶಶಿಧರ್ ಗೌಡ ಅವರಿಂದ.
ಎಲ್ಲರ ಮನೆ ಅಂಗಳದಲ್ಲಿರುವ ತುಳಸಿ ಗಿಡದ ಗುಣಗಳ ಬಗ್ಗೆ ಇಂದು ತಿಳಿದುಕೊಳ್ಳೋಣ. ಹುಳ್ಳುಕಡ್ಡಿ ಅಥವಾ ಆರ್ಟಿಕೇರಿಯಾ ಉಂಟಾದಲ್ಲಿ ತುಳಸಿ ಸೊಪ್ಪನ್ನು ನುಣ್ಣಗೆ ಅರೆದುಕೊಂಡು ಲೇಪಿಸುವುದರಿಂದ ಶೀಘ್ರವೇ ಗುಣ ಕಂಡುಬರುತ್ತದೆ. ಅಜೀರ್ಣದಂತಹ ಸಮಸ್ಯೆಗಳಿಗಾಗಿ 1 ಟೀ ಚಮಚ ತುಳಸಿ ಸೊಪ್ಪಿನ ರಸವನ್ನು ದಿನಕ್ಕೆ 2 ಬಾರಿಯಂತೆ 2ರಿಂದ 3 ದಿನಗಳ ಕಾಲ ಸೇವಿಸುವುದರಿಂದ ಅಜೀರ್ಣ ನಿವಾರಣೆಯಾಗುವುದು. ಅತಿಯಾದ ಕೆಮ್ಮು ನಿವಾರಣೆಗಾಗಿ ತುಳಸಿ ರಸ, ಬೆಳ್ಳುಳ್ಳಿ ರಸ ಹಾಗೂ ಜೇನುತುಪ್ಪವನ್ನು ಸಮ ಪ್ರಮಾಣದಲ್ಲಿ ಮಾಡಿಕೊಂಡು 3 ಗಂಟೆಗೆ ಒಮ್ಮೆ 1 ಚಮಚದಷ್ಟು ಸೇವಿಸುತ್ತಿದ್ದರೆ ಕೆಮ್ಮು ನಿಂತು ಹೋಗುವುದು. ನೆಗಡಿ ವಾಸಿಯಾಗಲು ತುಳಸಿ ಸೊಪ್ಪಿನ ಕಷಾಯವನ್ನು ತಯಾರಿಸಿ ಜೇನುತುಪ್ಪದೊಂದಿಗೆ ಸೇವಿಸಬೇಕು. ಕಿವಿಯೊಳಗಡೆ ಹುಣ್ಣಾಗಿದ್ದರೆ ತುಳಸಿ ಎಲೆಯ ರಸವನ್ನು ತೆಗೆದು 1 ಅಥವಾ 2 ಹನಿಗಳನ್ನು ಹಾಕುವುದರಿಂದ ಶೀಘ್ರವೇ ಗುಣವಾಗುತ್ತದೆ. ಕಿವಿಯಲ್ಲಿ ನೋವಿದ್ದರೆ ತುಳಸಿ ಎಲೆಯ ರಸವನ್ನು ಹಿಂಡುತ್ತಿದ್ದರೆ ನೋವು ಮಾಯವಾಗುತ್ತದೆ. ಜ್ವರ ನಿವಾರಣೆಗಾಗಿ ತುಳಸಿ ರಸದೊಂದಿಗೆ ಕಾಳು ಮೆಣಸಿನ ಪುಡಿಯನ್ನು ಸೇರಿಸಿ ಸೇವಿಸುವುದರಿಂದ ಮಲೇರಿಯಾ ಅಂತಹ ಜ್ವರ ಗುಣಮುಖವಾಗುವುದು. ತುಳಸಿ ಸೊಪ್ಪಿನ ಕಷಾಯವನ್ನು ತಯಾರಿಸಿ ದಿನಕ್ಕೆ 3 ಬಾರಿ ಸೇವಿಸುತ್ತಿದ್ದರೆ ಬೆಳಗ್ಗೆ ಎದ್ದಾಗ ಉಂಟಾಗುವ ಅಸ್ವಸ್ಥತೆ ದೂರವಾಗುತ್ತದೆ. ಅತಿಸಾರ ಅಥವಾ ಲೂಸ್ ಮೋಷನ್ ಅಂತಹ ತೊಂದರೆ ಇದ್ದಾಗ ತುಳಸಿ ಎಲೆ, ಜೀರಿಗೆ ಮತ್ತು ಜೇನುತುಪ್ಪವನ್ನು ಸಮ ಪ್ರಮಾಣದಲ್ಲಿ ತೆಗೆದುಕೊಂಡು ಸೇವಿಸುವುದರಿಂದ ಕಡಿಮೆ ಅವಧಿಯಲ್ಲಿ ಅತಿಸಾರ ನಿಯಂತ್ರಣಕ್ಕೆ ಬರುತ್ತದೆ. ಸುಟ್ಟ ಗಾಯಕ್ಕೆ ತುಳಸಿ ಎಲೆ ರಸ ಮತ್ತು ಕೊಬ್ಬರಿ ಎಣ್ಣೆ ಬೆರೆಸಿ ಹಚ್ಚುವುದರಿಂದ ಉರಿನೋವು ಕಡಿಮೆಯಾಗುತ್ತದೆ. ಜ್ವರದಿಂದ ಕೂಡಿದ ಕೆಮ್ಮಿಗೆ ತುಳಸಿ ರಸದಲ್ಲಿ ಕಾಳುಮೆಣಸು ಪುಡಿಯನ್ನು ಬೆರೆಸಿ ಸೇವಿಸುವುದರಿಂದ ಗುಣ ಕಂಡುಬರುತ್ತದೆ. ಮಲೇರಿಯಾ ಜ್ವರಕ್ಕೆ ಕೃಷ್ಣ ತುಳಸಿ ಸೊಪ್ಪಿನ ರಸವನ್ನು ತೆಗೆದು ಮೈಗೆ ಅಭ್ಯಂಗ ಅಥವಾ ಮಾಲೀಶು ಮಾಡುವುದರಿಂದ ಚಳಿ ನಿಲ್ಲಬಹುದು. ದಿನನಿತ್ಯ 3ರಿಂದ 4 ತುಳಸಿ ಎಲೆಗಳನ್ನು ತಿನ್ನುವುದರಿಂದ ಕ್ಯಾನ್ಸರ್ನಂತಹ ಮಾರಕವನ್ನು ದೂರವಿಡಬಹುದು.
ಇದುವರೆಗೂ ತುಳಸಿಯ ಮಹತ್ವದ ಬಗ್ಗೆ ತಿಳಿಸಿಕೊಟ್ಟವರು ಡಾಕ್ಟರ್ ಶಶಿಧರ್ ಗೌಡ.
ಇವತ್ತಿನ ಕಾರ್ಯಕ್ರಮದಲ್ಲಿ ಎಳ್ಳು ಈ ವಿಚಾರವಾಗಿ ಮಾತನಾಡುತ್ತಾರೆ ಡಾಕ್ಟರ್ ರಂಜಿತಾ.
ಎಳ್ಳು ಅಂದ ತಕ್ಷಣ ಎಲ್ಲರಿಗೂ ಕಾರ್ಯಗಳೇ ನೆನಪಾಗುತ್ತೆ. ಎಳ್ಳಿಗೆ ತಿಲ ಅಂತ ಸಂಸ್ಕೃತದಲ್ಲಿ ಕರಿತೀವಿ. ಎಳ್ಳನ್ನು ನಾವು ಅಡುಗೆ ಹಾಗೂ ಸಿಹಿ ಪದಾರ್ಥದಲ್ಲಿ ಬಳಸ್ತೀವಿ. ಆದರೆ ಕಾಲಾಂತರವಾಗಿ ಎಳ್ಳಿನ ಬಳಕೆ ಬಹಳ ಕಡಿಮೆ ಆಗಿದೆ. ಕೇವಲ ಕಾರ್ಯಗಳಲ್ಲಿ ಮಾತ್ರ ಬಳಕೆಯಾಗುತ್ತಿದೆ. ಹಾಗಾಗಿ ಈ ದಿನ ಅದೇ ಎಳ್ಳನ್ನು ಔಷಧೀಯವಾಗಿ ಹೇಗೆ ಬಳಸ್ಬೋದು ಅಂತ ನೋಡೋಣ. ನಾವು ಎಳ್ಳು ಎರಡು ಥರ ಬಳಸ್ತೀವಿ. ಎಳ್ಳು ಬೀಜವಾಗಿ ಹಾಗೂ ತೈಲವಾಗಿ ಉಪಯೋಗಿಸ್ತೀವಿ. ತಿಲದಿಂದ ಬಂದಿರೋದು ತೈಲ. ಇದೇ ಶ್ರೇಷ್ಠವಾದ ತೈಲ ಅಂತ ಆಯುರ್ವೇದದಲ್ಲಿ ಹೇಳ್ತಾರೆ. ಮೊದಲು ತಿಲ ತೈಲವನ್ನು ಹೇಗೆ ಬಳಸ್ಬೋದು ಅಂತ ತಿಳಿದುಕೊಳ್ಳೋಣ. ತೈಲವನ್ನು ಅಭ್ಯಂಜನ ಸ್ನಾನಕ್ಕೆ ಬಳಸ್ಬೋದು. ಅಂದರೆ ಮೈಕೈಗೆ ಎಣ್ಣೆಯನ್ನು ಹಚ್ಚಿ ಕನಿಷ್ಠ 5ರಿಂದ 10 ನಿಮಿಷ ಅಷ್ಟು ಊರ್ಬಿಟ್ಟು ಆಮೇಲೆ ಬಿಸಿನೀರಿಂದ ಸ್ನಾನ ಮಾಡೋದು. ಇದರಿಂದ ಮೈಕೈ ನೋವು ಕಡಿಮೆ ಆಗುತ್ತೆ ಹಾಗೂ ದೇಹದ ಬಲ ಹೆಚ್ಚಾಗುತ್ತೆ. ನಮ್ಮ ತ್ವಚೆಯ ಮಾರ್ದವತೆ ಕೂಡ ಹೆಚ್ಚಾಗುತ್ತೆ. ಅದಲ್ಲದೆ ನಿದ್ರಾಹೀನತೆ ಇದ್ರೆ ಅಂಗಾಲಿಗೆ ತಿಲತೈಲವನ್ನು ಹಚ್ಚಿ ಮಲಗಿದ್ರೆ ಸಂಪಾಗಿ ನಿದ್ರೆ ಬರುತ್ತೆ. ಇದರಿಂದ ಕಣ್ಣಿನ ರೋಗಗಳು ಕೂಡ ತಡೆಗಟ್ಟುತ್ತೆ. ಇದಲ್ಲದೆ ಕೂದಲಿಗೆ ತಿಲತೈಲ ಹಚ್ಚಿದ್ರೆ ಕೂದಲು ದಟ್ಟವಾಗಿ ಬೆಳೆಯುತ್ತೆ. ತೈಲವನ್ನು ಈ ರೀತಿ ಬಳಸ್ಬೋದು. ತಿಲ ಬೀಜವನ್ನು ಅಡಿಗೆ ರೂಪದಲ್ಲಿ ಎಳ್ಳುಂಡೆ, ಎಳ್ಳಿನ ಚಿಕ್ಕಿ ಅಥವಾ ಗೊಜ್ಜಾಗಿ ಬಳಸ್ಬೋದು. ನಿಮ್ಮ ದೇಹದ ಬಲ ಹೆಚ್ಚಾಗುತ್ತೆ ಇದರಿಂದ. ಅದಲ್ಲದೆ ನಿಮ್ಮ ದೇಹ ಒಂದು ಮಷೀನ್ ಥರ, ಇದಕ್ಕೆ ಪದೇ ಪದೇ ಎಣ್ಣೆ ಅಂಶ ಬೀಳ್ತಾ ಇರಬೇಕು. ಈ ಕಾರ್ಯವನ್ನು ತಿಲ ಮಾಡುತ್ತೆ. ಇನ್ನೊಂದು ಮುಖ್ಯವಾದ ಬಳಕೆ ಏನ್ ಮಾಡ್ಬೋದು ಅಂದ್ರೆ, ಮುಟ್ಟಿನ ಸಮಸ್ಯೆ ಇದ್ರೆ, ಅಂದ್ರೆ ಮುಟ್ಟು ಬರೋ ಸಮಯ ಆಗಿದೆ ಆದ್ರೆ ಮುಟ್ಟು ಬರ್ತಿಲ್ಲ ಅಂದ್ರೆ ಎಳ್ಳು ಮತ್ತೆ ಬೆಲ್ಲವನ್ನು ಸೇರಿಸಿ ತಿಂದ್ರೆ ಪೌಷ್ಟಿಕಾಂಶ ಕೂಡ ಹೆಚ್ಚಾಗುತ್ತೆ ಹಾಗೂ ಮುಟ್ಟು ಕೂಡ ಬರುತ್ತದೆ. ಹೀಗೆ ನಮ್ಮ ಅಡುಗೆ ಮನೆಯಲ್ಲಿರುವ ಎಳ್ಳನ್ನು ಉಪಯೋಗಿಸಿ ಅದನ್ನ ಔಷಧಿ ರೀತಿಯಲ್ಲಿ ಬಳಸ್ಬೋದು.
ಇದುವರೆಗೂ ಎಳ್ಳು ಈ ವಿಚಾರವಾಗಿ ಮಾಹಿತಿಯನ್ನ ಮಾಡಿಕೊಟ್ಟವರು ಡಾಕ್ಟರ್ ರಂಜಿತಾ. ಕೇಳುಗರೆ, ಇವತ್ತಿನ ಕಾರ್ಯಕ್ರಮದಲ್ಲಿ ಶುಂಠಿಯ ಪ್ರಯೋಜನದ ಬಗ್ಗೆ ತಿಳಿದುಕೊಳ್ಳೋಣ ಡಾಕ್ಟರ್ ಚಂದನ VH ಅವರಿಂದ.
ಶುಂಠಿ ಒಂದು ಪುರಾತನ ಮಸಾಲೆ ಪದಾರ್ಥ ಹಾಗೂ ಇದು ಒಂದು ಔಷಧಿ ಕೂಡ ಹೌದು. ಇದು ಸಾಮಾನ್ಯವಾಗಿ ಎಲ್ಲರ ಅಡುಗೆ ಮನೆಯಲ್ಲಿ ಇರುವಂಥ ವಸ್ತು. ಇದನ್ನು ಹೊಟ್ಟೆ ಸಂಬಂಧಿತ ಕಾಯಿಲೆಗಳನ್ನು ಗುಣಪಡಿಸುವ ರಾಮಬಾಣ ಅಂತ ಆಯುರ್ವೇದದಲ್ಲಿ ಹೇಳುತ್ತಾರೆ. ಇದು ಚಳಿಗಾಲದಲ್ಲಿ ತುಂಬಾ ಉಪಯೋಗಕರವಾಗಿದೆ. ಇದು ಉಷ್ಣ ಸ್ವರೂಪ ದ್ರವ್ಯ ಆಗಿರುವುದರಿಂದ ಬೇಸಿಗೆಯಲ್ಲಿ ಹೆಚ್ಚಾಗಿ ಉಪಯೋಗಿಸಬಾರದು ಮತ್ತು ಪಿತ್ತ ಪ್ರಕೃತಿ ಇರುವವರು ಇದನ್ನು ಮಿತವಾಗಿ ಬಳಸಬೇಕು. ಇದು ವಾತ ಹಾಗೂ ಕಫ ಶಮನ ಮಾಡುವಲ್ಲಿ ಸಹಾಯಕಾರಿ ಆಗಿದೆ. ಆಯುರ್ವೇದದಲ್ಲಿ ಭೋಜನಾಗ್ರೆ ಸದಾ ಪಥ್ಯಂ ಭಕ್ಷಣಂ ಅಂತ ಹೇಳಿದ್ದಾರೆ. ಇದರ ಅರ್ಥ ಆಹಾರ ಸೇವಿಸುವ ಮೊದಲು ಒಂದು ತುಂಡು ಶುಂಠಿ ಹಾಗೂ ಒಂದು ಚಿಟಿಕೆ ಸೈಂಧವ ಲವಣ ಇವೆರಡನ್ನು ಬೆರೆಸಿ ಸೇವಿಸಬೇಕು. ಇದರಿಂದ ಜೀರ್ಣಕ್ರಿಯೆ ವೃದ್ಧಿಯಾಗುತ್ತದೆ, ಹಾಗೆ ರುಚಿಯನ್ನು ಹೆಚ್ಚಿಸುತ್ತದೆ. ಇದನ್ನು ಅಜೀರ್ಣ, ಅಗ್ನಿಮಾಂದ್ಯ, ಹುಳಿತೇಗು, ಹೊಟ್ಟೆಯುಬ್ಬರಿಕೆ, ವಾಂತಿ, ಭೇದಿ, ಮಲಬದ್ಧತೆ, ಆಮವಾತ, ಸಂಧಿವಾತ, ಕೆಮ್ಮು, ಶೀತ ಹೀಗೆ ಹಲವಾರು ಕಾಯಿಲೆಗಳಲ್ಲಿ ಉಪಯೋಗಿಸಬಹುದು. ಇದು ಮೆದುಳಿನ ಕಾರ್ಯಕ್ಷಮತೆಯನ್ನು ಹೆಚ್ಚಿಸುತ್ತದೆ ಹಾಗೂ ಮೂಳೆಗಳ ನೋವನ್ನು ಕಡಿಮೆ ಮಾಡುತ್ತದೆ. ಇದರಲ್ಲಿ ತಾಮ್ರ, magnesium, sodium, potassium, calcium, iron, vitamins ಹೀಗೆ ಹಲವಾರು ಪೌಷ್ಟಿಕಾಂಶಗಳು ಹೇರಳವಾಗಿವೆ. ಇದನ್ನು ಆಹಾರದಲ್ಲಿ ಬಳಸುವುದರಿಂದ ರಕ್ತ ಹೆಪ್ಪುಗಟ್ಟುವಿಕೆ, ರಕ್ತದೊತ್ತಡ ತಡೆಗಟ್ಟುವಲ್ಲಿ ಹಾಗೆ ಬೊಜ್ಜು ಕರಗಿಸುವಲ್ಲಿ ಸಹಾಯಕಾರಿ ಆಗಿದೆ. ಶ್ವಾಸಕೋಶ ಸಂಬಂಧಿತ ಕಾಯಿಲೆ, ಅಸ್ತಮಾ, ಮೈಗ್ರೇನ್ ತಲೆನೋವು ಇರುವವರು ಇದನ್ನು ದಿನನಿತ್ಯ ಆಹಾರದಲ್ಲಿ ಸೇವಿಸಬೇಕು. ಇದರಲ್ಲಿ ಆಂಟಿ ಕ್ಯಾನ್ಸರ್ ಗುಣ ಇರುವುದರಿಂದ ಒಂದು ವೇಳೆ ನಮ್ಮ ದೇಹದಲ್ಲಿ ಕ್ಯಾನ್ಸರ್ ಜೀವಕೋಶಗಳ ಉತ್ಪತ್ತಿ ಆಗುತ್ತಾ ಇದ್ದರೆ ಅದನ್ನು ನಾಶಪಡಿಸುವ ಶಕ್ತಿ ಶುಂಠಿಯಲ್ಲಿದೆ. ಆಂಟಿ ಆಕ್ಸಿಡೆಂಟ್ ಗುಣ ಇರುವುದರಿಂದ ದೇಹದಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಕೆಲ ಹೆಣ್ಣು ಮಕ್ಕಳಲ್ಲಿ ಮುಟ್ಟಿನ ಸಮಯದಲ್ಲಿ ಅಂದರೆ ಪೀರಿಯಡ್ಸ್ ಟೈಮ್ನಲ್ಲಿ ನೋವು ಹೆಚ್ಚಿರುತ್ತದೆ. ಅಂಥ ಸಮಯದಲ್ಲಿ ಶುಂಠಿ ಕಷಾಯ ಕುಡಿಯುವುದರಿಂದ ನೋವು ನಿವಾರಣೆ ಆಗುತ್ತದೆ. ಇದು ಸ್ಟ್ರೆಸ್ ಲೆವೆಲ್ ಕಡಿಮೆ ಮಾಡುವುದರಲ್ಲಿ ಕೂಡ ಸಹಾಯಕಾರಿಯಾಗಿದೆ. ಶೀತ, ಕೆಮ್ಮು ಇದ್ದಾಗ ಶುಂಠಿ ಕಷಾಯ ಅಥವಾ ಶುಂಠಿ ರಸ ಸೇವಿಸಬಹುದು. ನಾಲಿಗೆ ರುಚಿ ಇಲ್ಲದಿದ್ದಾಗ ಶುಂಠಿ ರಸ ಮತ್ತು ಉಪ್ಪನ್ನು ಬೆರೆಸಿ ಕೆಲ ಸಮಯ ಬಾಯಲ್ಲಿ ಇಟ್ಟುಕೊಳ್ಳಬೇಕು. ಇದು ಆಹಾರದಲ್ಲಿ ರುಚಿಯನ್ನು ಹೆಚ್ಚಿಸುತ್ತದೆ. ಹೀಗೆ ಶುಂಠಿ ಹಲವಾರು ಕಾಯಿಲೆಗಳನ್ನು ನಿವಾರಿಸಲು ಉತ್ತಮ ಔಷಧಿಯಾಗಿದೆ.
ಶುಂಠಿಯ ಪ್ರಯೋಜನದ ಬಗ್ಗೆ ಮಾಹಿತಿ ಮೂಡಿಬಂತು ಡಾಕ್ಟರ್ ಚಂದನ VH ಅವರಿಂದ.
ಕೇಳುಗರೆ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಗರ್ಭಾಶಯ ಗಡ್ಡೆಗಳು ಹೇಗೆ ಸೃಷ್ಟಿಯಾಗ್ತವೆ, ಏನು ಸಮಸ್ಯೆ ಆಗ್ಬೋದು ಅನ್ನೋದ್ರ ಬಗ್ಗೆ ಡಾಕ್ಟರ್ ಪ್ರತಿಮಾ ಅವರು ವಿಚಾರಗಳನ್ನು ಪ್ರಸ್ತಾಪ ಮಾಡ್ತಾರೆ. ನಾಳೆ ಇದರ ಚಿಕಿತ್ಸೆ ಕುರಿತು ಮಾತಾಡ್ತಾರೆ.
ಮಹಿಳೆಯರು ಎದುರಿಸುತ್ತಿರುವ ಸಾಮಾನ್ಯ ಸಮಸ್ಯೆಗಳಲ್ಲಿ ಗರ್ಭಾಶಯದ ಫೈಬ್ರಾಯ್ಡ್ಗಳು ಕೂಡ ಒಂದಾಗಿದೆ. ಪ್ರತಿ 4 ಜನ ಮಹಿಳೆಯರಲ್ಲಿ ಒಬ್ಬರು ಈ ಸಮಸ್ಯೆಯಿಂದ ಬಳಲುತ್ತಾರೆ. ಫೈಬ್ರಾಯ್ಡ್ ಎಂದರೆ ಮಹಿಳೆಯರ ಗರ್ಭಾಶಯದ ಗೋಡೆ ಇರುವ ಕಡೆ ಮಾಂಸಖಂಡ ಬೆಳೆಯುತ್ತದೆ. ಅದು ಹಲವು ಬಾರಿ ಇಬ್ಬಾಗವಾಗಿ ಗೆಡ್ಡೆ ರೂಪವೂ ಪಡೆಯುತ್ತದೆ. ಇದು ಗರ್ಭಾಶಯದ 3 ಕಡೆ ಕಾಣಿಸಿಕೊಳ್ಳುತ್ತದೆ. ಗರ್ಭಕೋಶದ ಮೇಲೆ ಅಥವಾ ಗರ್ಭಕೋಶದ ಒಳಪದರದಲ್ಲಿ ಬೆಳೆಯುವ ಸಾಧ್ಯತೆಗಳು ಜಾಸ್ತಿ. ಹಾಗಾಗಿ ಫೈಬ್ರಾಯ್ಡ್ ಗರ್ಭಕೋಶದ ಯಾವ ಕಡೆ ಇದೆ ಅನ್ನೋದರ ಮೇಲೆ ಲಕ್ಷಣಗಳು ಕಾಣಿಸಿಕೊಳ್ಳುತ್ತದೆ. ಋತುಬಂಧವನ್ನು ಹೊಂದಿದ 20% ರಿಂದ 40% ಭಾಗದ ಮಹಿಳೆಯರು ಸಮಸ್ಯೆಗಳಿಂದ ಬಳಲುತ್ತಿದ್ದಾರೆ. ಕೇವಲ 5ರಿಂದ 10 ಭಾಗದ ಮಹಿಳೆಯರು ಯಾವ ರೋಗ ಲಕ್ಷಣಗಳನ್ನು ಎದುರಿಸುತ್ತಿದ್ದಾರೆ ಎಂದು ತಿಳಿದುಕೊಳ್ಳಬಹುದು. ಕೆಲವು ಮಹಿಳೆಯರಲ್ಲಿ ಒಂದು ಅಥವಾ ಹಲವು ಫೈಬ್ರಾಯ್ಡ್ಗಳು ಇರುತ್ತದೆ. ಅದು ದೊಡ್ಡದಾಗಿರಬಹುದು ಅಥವಾ ತುಂಬಾ ಚಿಕ್ಕದಾಗಿ ಕೂಡ ಇರಬಹುದು. ಇದು ಕ್ಯಾನ್ಸರ್ ಆಗಿ ಪರಿವರ್ತನೆ ಆಗುವ ಸಾಧ್ಯತೆ ತುಂಬಾ ಕಡಿಮೆ ಇರುತ್ತದೆ. ಗರ್ಭಾಶಯದ ಗೆಡ್ಡೆ ಅಥವಾ ಫೈಬ್ರಾಯ್ಡ್ಗಳಿಗೆ ಏನೆಲ್ಲ ಕಾರಣಗಳು? ಮೊದಲನೆಯದಾಗಿ ಹಾರ್ಮೋನ್ಗಳು. ಸಾಮಾನ್ಯವಾಗಿ ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್ ಸೇರಿದಂತೆ ಹಾರ್ಮೋನುಗಳು ಮಹಿಳೆಯರ ಅಂಡಾಶಯದಿಂದ ಉತ್ಪತ್ತಿಯಾಗುತ್ತದೆ. ಈ ಹಾರ್ಮೋನುಗಳು ಪ್ರತಿ ಋತುಚಕ್ರದ ಸಮಯದಲ್ಲಿ ಗರ್ಭಾಶಯದ ಒಳಪದರವನ್ನು ಪುನರ್ರಚಿಸಲು ಕಾರಣವಾಗುತ್ತವೆ ಹಾಗೂ ಇವು ಫೈಬ್ರಾಯ್ಡ್ಗಳ ಬೆಳವಣಿಗೆಯನ್ನು ಉತ್ತೇಜಿಸಬಹುದು. ಎರಡನೆಯದಾಗಿ ಕುಟುಂಬ ಇತಿಹಾಸ. ಕುಟುಂಬದಲ್ಲಿ ಯಾರಾದರೂ ಫೈಬ್ರಾಯ್ಡ್ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಸಹಜವಾಗಿ ಕಾಣಿಸಿಕೊಳ್ಳಬಹುದು. ಮೂರನೆಯದಾಗಿ ಋತುಸ್ರಾವ ತೊಂದರೆಗಳಿಂದಾಗಿ. ಬಹಳ ಮಂದಿ ಮಹಿಳೆಯರಿಗೆ ತಮ್ಮ ದೇಹದಲ್ಲಿ ಗೆಡ್ಡೆಗಳು ಇದೆ ಎನ್ನುವ ವಿಷಯವೇ ತಿಳಿದಿರುವುದಿಲ್ಲ. ಆದರೆ ಕೆಲವು ಲಕ್ಷಣಗಳ ಮೂಲಕ ಅದರ ಇರುವಿಕೆಯ ಊಹಿಸಿಕೊಳ್ಳಬಹುದು. ಅತಿಯಾದ ಗರ್ಭನಿರೋಧಕ ಸೇವನೆ. ಗರ್ಭಾವಸ್ಥೆಯಲ್ಲಿ ಫೈಬ್ರಾಯ್ಡ್ಗಳು ಅತಿ ವೇಗವಾಗಿ ಬೆಳೆಯುವ ಸಾಧ್ಯತೆಗಳು ತುಂಬಾ ಇರುತ್ತವೆ. ಇದರ ಬೇರೆ ಬೇರೆ ವಿಭಾಗಗಳು 3 ಕಡೆ ಕಾಣಿಸಿಕೊಳ್ಳಬಹುದು. 10 ಭಾಗದಷ್ಟು ಇವು ಗರ್ಭಾಶಯದ ಮೇಲಿನ ಪದರದಲ್ಲಿ ಹುಟ್ಟಿಕೊಳ್ಳುತ್ತದೆ. ನಂತರ ನಿಧಾನವಾಗಿ ಗರ್ಭಾಶಯದ ಹೊರಭಾಗಕ್ಕೂ ಕಾಣಿಸಿಕೊಳ್ಳುವ ಸಾಧ್ಯತೆಗಳು ಜಾಸ್ತಿ ಇರುತ್ತವೆ. 25% ಗರ್ಭಾಶಯದ ಒಳಗಿರುವ ಮಾಂಸಖಂಡಗಳ ಪದರದಲ್ಲಿ ಬೆಳೆಯುತ್ತದೆ. ನಿಧಾನವಾಗಿ ಗರ್ಭಾಶಯದ ಒಳಭಾಗಕ್ಕೆ ತಿರುಗುತ್ತದೆ. 15% ಇದು ಪದರದಲ್ಲಿ ಹುಟ್ಟಿಕೊಳ್ಳುತ್ತದೆ. ಇದರಿಂದಾಗಿ ಪದೇ ಪದೇ ಗರ್ಭಪಾತವಾಗುವ ಸಾಧ್ಯತೆಗಳು ಜಾಸ್ತಿ ಹಾಗೂ ಅಧಿಕ ರಕ್ತಸ್ರಾವ, ಬಂಜೆತನ ಸಮಸ್ಯೆಗಳು ಸಂಭವಿಸುತ್ತದೆ.
ಇದುವರೆಗೆ ಡಾಕ್ಟರ್ ಪ್ರತಿಮಾ ಅವರು ಗರ್ಭಾಶಯ ಗಡ್ಡೆಗಳು ಈ ಕುರಿತು ವಿವರಗಳನ್ನು ನೀಡಿದರು. ನಾಳಿನ ಕಾರ್ಯಕ್ರಮದಲ್ಲಿ ಇವರ ಮುಂದುವರೆದ ವಿಚಾರ ಪ್ರಸ್ತಾಪ ಆಗ್ತಾ ಇದೆ. ಕೇಳುಗರೆ, ಗರ್ಭಾಶಯ ಗಡ್ಡೆಗಳ ಕುರಿತಂತೆ ಇವತ್ತು ಮತ್ತಷ್ಟು ಮಾಹಿತಿ ಡಾಕ್ಟರ್ ಪ್ರತಿಮಾ ಅವರಿಂದ.
ರೋಗ ಲಕ್ಷಣಗಳು ಮಹಿಳೆ ಹೊಂದಿರುವ ಫೈಬ್ರಾಯ್ಡ್ಗಳ ಸಂಖ್ಯೆಯನ್ನು ಸಂಪೂರ್ಣವಾಗಿ ಅವಲಂಬಿಸಿರುತ್ತದೆ. ಅವುಗಳ ಸ್ಥಳ ಮತ್ತು ಗಾತ್ರವು ಒಂದು ಪ್ರಮುಖ ಅಂಶವಾಗಿರುತ್ತದೆ. ಮುಟ್ಟಿನ ತೊಂದರೆ. ಕೆಲವು ಮಹಿಳೆಯರಲ್ಲಿ ಅತಿಯಾದ ರಕ್ತಸ್ರಾವ, ಪದೇ ಪದೇ ಮುಟ್ಟು ಆಗುವುದು, ತಿಂಗಳ ಮಧ್ಯದಲ್ಲಿ ಸ್ರಾವ ಕಾಣಿಸಿಕೊಳ್ಳುವುದು ಅಥವಾ ಮುಟ್ಟಿನ ಸಮಯದಲ್ಲಿ ಹೊಟ್ಟೆನೋವು ಕಾಣಿಸಿಕೊಳ್ಳುತ್ತದೆ. ಕೆಲವರಲ್ಲಿ ಕಿಬ್ಬೊಟ್ಟೆ ನೋವು, ರಕ್ತಹೀನತೆ, ಅತಿಯಾದ ರಕ್ತಸ್ರಾವದಿಂದ ರಕ್ತಹೀನತೆ ಕೂಡ ಕಾಣಿಸಿಕೊಳ್ಳುತ್ತದೆ. ಸಂಭೋಗ ಸಮಯದಲ್ಲಿ ನೋವು ಬರುವುದು, ಸಂತಾನಹೀನತೆ ಅಥವಾ ಬಂಜೆತನ. ಮೊದಲನೇದಾಗಿ ಇದು ಯಾವ ಸೈಡಲ್ಲಿ ಗೆಡ್ಡೆ ಇದೆ ಎನ್ನುವುದರ ಮೇಲೆ ಸಂತಾನಹೀನತೆ ಅಥವಾ ಬಂಜೆತನ ಕಾಣಿಸಿಕೊಳ್ಳಬಹುದು. ಪದೇ ಪದೇ ರಕ್ತಸ್ರಾವ, ಗೆಡ್ಡೆ ಗಾತ್ರ ತುಂಬಾ ಜಾಸ್ತಿಯಾದಾಗ ಮೂತ್ರಕೋಶದ ಮೇಲೆ ಒತ್ತಡ ಉಂಟು ಮಾಡುವುದರಿಂದ ಹಲವು ಬಾರಿ ವಿಸರ್ಜನೆ ಬರುವುದು ಅಥವಾ ವಿಸರ್ಜನೆಯೇ ನಿಂತು ಹೋಗುವ ಸಾಧ್ಯತೆಗಳು ಜಾಸ್ತಿ ಇರುತ್ತದೆ. ಕರುಳಿನಲ್ಲಿ ಒತ್ತಡದಿಂದಾಗಿ ಮಲಬದ್ಧತೆ ಕೂಡ ಕಾಣಿಸಿಕೊಳ್ಳಬಹುದು. ಹೇಗೆ ಇದನ್ನ ನಾವು ನೋಡ್ಕೋಬಹುದು, ಗೆಡ್ಡೆ ಇದೆಯೋ ಇಲ್ವೋ ಅನ್ನೋದು? ಇಂಥ ಲಕ್ಷಣಗಳು ಕಾಣಿಸಿಕೊಂಡರೆ ಸಮಸ್ಯೆಯನ್ನು ಖಚಿತಪಡಿಸಿಕೊಳ್ಳುವುದಕ್ಕಾಗಿ ವೈದ್ಯರು ಸ್ಕ್ಯಾನಿಂಗ್ ಮಾಡಿಸುತ್ತಾರೆ. ಸ್ಕ್ಯಾನಿಂಗ್ ಮಾಡಿಸುವಾಗ ಗರ್ಭಾಶಯದ ಆಂತರಿಕ ರಚನೆಗಳು ಹಾಗೂ ಫೈಬ್ರಾಯ್ಡ್ಗಳ ಉಪಸ್ಥಿತಿಯನ್ನು ವಿಶ್ಲೇಷಿಸಲು ಇದು ಸಹಾಯ ಮಾಡುತ್ತದೆ. ಗೆಡ್ಡೆ ಸೈಜ್ ತುಂಬಾ ಜಾಸ್ತಿ ಆದಾಗ MRI ಅಥವಾ CT scan ಕೂಡ ಮಾಡಿಸಿಕೊಳ್ಳಬಹುದು. ಫೈಬ್ರಾಯ್ಡ್ ತಡೆಗಟ್ಟುವಿಕೆ: ಋತುಚಕ್ರವನ್ನು ಸರಿಪಡಿಸಬೇಕು, ನಿಯಮಿತ ಪರೀಕ್ಷೆಯನ್ನು ಮಾಡಿಸಬೇಕು. ಮಹಿಳೆಯರಲ್ಲಿ ಯಾವಾಗ ಮುಟ್ಟಿನ ತೊಂದರೆ ಕಾಣಿಸುತ್ತಿದೆ ನಿಯಮಿತವಾಗಿ ಪರೀಕ್ಷೆಯನ್ನು ಮಾಡಿಸಿಕೊಳ್ಳಬೇಕು. ಆರೋಗ್ಯಕರ ತೂಕವನ್ನು ಕಾಪಾಡಿಕೊಳ್ಳಬೇಕು. ಆಹಾರದಲ್ಲಿ ಧಾನ್ಯಗಳು, ತರಕಾರಿಗಳು ಹಾಗೂ ಹಣ್ಣುಗಳನ್ನು ಸೇರಿಸಿ ತಿನ್ನಬೇಕು. ವಿಟಮಿನ್ ಡಿ ಪೂರೈಕೆಗಳು ಮಾಡುವುದರಿಂದ ಗೆಡ್ಡೆಯನ್ನು ನಾವು ತಡೆಗಟ್ಟಬಹುದು. ಚಿಕಿತ್ಸಾ ವಿಧಾನಗಳು: ಎರಡು ತರದ ಚಿಕಿತ್ಸಾ ವಿಧಾನಗಳು ಇದೆ. ಮೊದಲನೇದಾಗಿ ಔಷಧ ಸೇವನೆ, ಎರಡನೇದು ಶಸ್ತ್ರಚಿಕಿತ್ಸೆ. ಔಷಧ ಸೇವನೆ: ಗೆಡ್ಡೆ ಗಾತ್ರ ತುಂಬಾ ಚಿಕ್ಕದಿದ್ದಾಗ ನಾವು ಔಷಧ ಸೇವನೆಯಿಂದ ತಡೆಗಟ್ಟಬಹುದು. ಮುಟ್ಟಿನ ಸಮಯದಲ್ಲಿ ಅತಿಯಾದ ರಕ್ತಸ್ರಾವ, ನೋವನ್ನು ನಿಯಂತ್ರಿಸಲು ಜನನ ನಿಯಂತ್ರಣ ಮಾತ್ರೆಗಳ ಪೂರೈಕೆಗಳು ಅಥವಾ ಪ್ರೊಜೆಸ್ಟ್ರಾನ್ ಬಿಡುಗಡೆ ಮಾಡುವ ಸಾಧನೆಗಳು ಅಥವಾ ಈಗ ಏನು ಮೈರೇನ ಅಂತ ಏನು ಹೇಳ್ತೇವೆ ಅದನ್ನಾದರೂ ಉಪಯೋಗ ಮಾಡಬಹುದು. ನೋವು ನಿವಾರಕ ಮಾತ್ರೆಗಳನ್ನು ಸೇವಿಸಬಹುದು. ಔಷಧ ಸೇವನೆಯಿಂದ ಯಾವ ಪ್ರಯೋಜನವೂ ದೊರೆಯದಿದ್ದಾಗ ಅಂತಿಮ ಪ್ರಯತ್ನವಾಗಿ ಶಸ್ತ್ರಚಿಕಿತ್ಸೆ ಮಾಡಬಹುದು. ಗೆಡ್ಡೆಯ ಗಾತ್ರ ಮತ್ತು ಸಂಖ್ಯೆಯ ಆಧಾರದ ಮೇಲೆ ಶಸ್ತ್ರಚಿಕಿತ್ಸೆ ಮಾಡಬೇಕಾಗಿ ಬರುತ್ತದೆ. ಸಂತಾನಹೀನತೆ ಅಥವಾ ಬಂಜೆತನ ಇದ್ದಾಗ ನಾವು ಹಿಸ್ಟೆಕ್ಟೊಮಿ ಅಂತ ಮಾಡುವುದಿಲ್ಲ, ಮಯೋಮೆಕ್ಟೊಮಿ ಅನ್ನುವ ಸರ್ಜರಿಯನ್ನು ಮಾಡಬಹುದು. ನಮ್ಮ ಆಯುರ್ವೇದದಲ್ಲಿ ಇದಕ್ಕೆ ಪಂಚಕರ್ಮ ಚಿಕಿತ್ಸೆ ಅಂತ ಹೇಳ್ಬಿಟ್ಟು ಅಡ್ವೈಸ್ ಮಾಡ್ತೇವೆ. ಪಂಚಕರ್ಮ ಚಿಕಿತ್ಸೆ ಅಂದ್ರೆ ವಮನ ಕರ್ಮ ಅಥವಾ ವಿರೇಚನ ಕರ್ಮ ಅಥವಾ ಬಸ್ತಿ ಕರ್ಮ, ನಸ್ಯ ಕರ್ಮಗಳ ಚಿಕಿತ್ಸೆ ಮಾಡೋದ್ರಿಂದನೂ ಗರ್ಭಾಶಯದ ಗೆಡ್ಡೆ ಗಾತ್ರವನ್ನು ಚಿಕ್ಕದು ಮಾಡಬಹುದು. ಶಮನ ಚಿಕಿತ್ಸೆ ಯಾವಾಗಂತಂದ್ರೆ ಗೆಡ್ಡೆ ಗಾತ್ರ ಕಡಿಮೆ ಮಾಡುವ ಅಥವಾ ಅತಿಯಾದ ರಕ್ತಸ್ರಾವ ಕಡಿಮೆ ಮಾಡುವ ಅಥವಾ ಅತಿಯಾದ ನೋವು ಅಥವಾ ನೋವು ತಡೆಗಟ್ಟುವಿಕೆ ಔಷಧಗಳನ್ನು ಸೇವಿಸಬಹುದು. ಆಹಾರ ಪದ್ಧತಿ ಅತಿ ಮುಖ್ಯ. ಅತಿಯಾದ ಖಾರ ಪದಾರ್ಥ ಸೇವನೆ, ಮಸಾಲಾ ಪದಾರ್ಥ ಸೇವನೆ ಅಥವಾ ಮಾಂಸಾಹಾರ ಸೇವನೆ ಅಥವಾ ಬೇಕರಿ ಐಟಂಗಳು ಏನ್ ತಿಂತಾರೆ ಆದಷ್ಟು ನಾವು ಕಡಿಮೆ ಮಾಡಿಸ್ಬೇಕು.
ಇದುವರೆಗೆ ಗರ್ಭಾಶಯದ ಗಡ್ಡೆಯ ಬಗ್ಗೆ ಮಾಹಿತಿಯನ್ನ ಮಾಡಿಕೊಟ್ಟವರು ಡಾಕ್ಟರ್ ಪ್ರತಿಮಾ.
ಅಶ್ವತ್ಥ ವೃಕ್ಷ ಹಲವರಿಗೆ ಪರಿಚಯ. ಈ ಕುರಿತಂತೆ ಇವತ್ತು ಮಾತನಾಡ್ತಿದ್ರೆ ಡಾಕ್ಟರ್ ಪ್ರಕಾಶ್ ಎಲ್ ಹೆಗಡೆ ಅವರು.
ಅಶ್ವತ್ಥ ಮರದ ಯಾವ್ಯಾವ ಭಾಗಗಳು ನಮಗೆ ಉಪಯುಕ್ತ ಅಂತಂದ್ರೆ ತೊಗಟೆ ಪ್ರಮುಖವಾಗಿ ಉಪಯೋಗ ಆಗುತ್ತೆ. ಅದ್ರ ಜೊತೆಗೆ ಅದರ ಎಲೆ, ಚಿಗುರೆಲೆ, ಆಮೇಲೆ ಮೊಗ್ಗು, ಹಣ್ಣು, ಬೇರು, ಕಾಂಡದ ಎಲ್ಲಾ ಭಾಗಗಳು ಔಷಧವಾಗಿ ಬಳಕೆ ಆಗುತ್ತೆ. ಹೊಟ್ಟೆ ನೋವು ಬರ್ತಾ ಇದ್ರೆ 4-5 ಅರಳಿಯ ಚಿಗುರೆಲೆಗಳನ್ನ ಸಮಭಾಗ ಬೆಲ್ಲದೊಡನೆ ಅರೆದು ದಿನಕ್ಕೆ 2 ಬಾರಿ ಅದನ್ನ ಸೇವಿಸ್ತಾ ಇದ್ರೆ ಹೊಟ್ಟೆ ನೋವು ಗುಣವಾಗುತ್ತೆ. ಇದನ್ನ ಸುಮಾರು 20 ದಿನಗಳ ಕಾಲ ನಾವು ಮಾಡಬೇಕಾಗತ್ತೆ. ಉಬ್ಬಸ ರೋಗ, ಅಲರ್ಜಿ ಇರ್ಬೋದು ಅಥವಾ ಬೇರೆ ಯಾವ ಕಾರಣದಿಂದನೂ ಉಬ್ಬಸ ರೋಗ ಇದ್ರೆ ಅದರಲ್ಲಿಯೂ ಸಹ ಅರಳಿಯ ಉಪಯೋಗವನ್ನು ನಾವು ಪಡ್ಕೋಬಹುದು. ಹೇಗೆ ಅಂತಂದ್ರೆ ಅರಳಿಯ ಕಾಯಿಯನ್ನ ಚೆನ್ನಾಗಿ ಒಣಗಿಸ್ಬಿಟ್ಟು ಪುಡಿ ಮಾಡಿಟ್ಕೋಬೇಕು. ಅದನ್ನ ತಣ್ಣೀರಿನಲ್ಲಿ ಕದಡಿ ದಿನಾಲೂ ಸೇವಿಸ್ತಾ ಬರ್ತಾ ಇದ್ರೆ ಉಬ್ಬಸ ರೋಗದಲ್ಲಿ ನಮಗೆ ಉತ್ತಮ ಪರಿಣಾಮ ಕಂಡು ಬರುತ್ತೆ. ಕನಿಷ್ಠ ಪಕ್ಷ ಒಂದು ತಿಂಗಳ ಕಾಲ ನಾವು ಇದನ್ನ ಮಾಡಬೇಕಾಗತ್ತೆ. ಅರಳಿ ಮರದ ಚಕ್ಕೆಯ ಕಷಾಯವನ್ನ ಬಾಯಿ ಮುಕ್ಕಳಿಸ್ತಾ ಇದ್ರೆ ಬಾಯಿ ಹುಣ್ಣು ಅದರಲ್ಲೂ ಬಹಳ ಉತ್ತಮವಾದಂತಹ ಪರಿಣಾಮ ನಮಗೆ ಸಿಗುತ್ತೆ. ಏಟಾಗಿ ಏನಾದರೂ ಗಾಯ ಆದಾಗ ಅದರಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ಅರಳಿ ಮರದ ತೊಗಟೆಯನ್ನ ನಯವಾಗಿ ಅದನ್ನ ಪುಡಿ ಮಾಡಿಟ್ಕೊಂಡ್ಬಿಟ್ಟು ಹುಣ್ಣು ಅಥವಾ ಗಾಯದ ಮೇಲೆ ಅದನ್ನ ಚೆನ್ನಾಗಿ ಉದುರಿಸ್ಬೇಕು. ಅದರ ಮೇಲೆ ಒಂದು ಸ್ವಲ್ಪ ಬಟ್ಟೆ ಕಟ್ಕೋಬೇಕು. ಇದರಿಂದ ಹುಣ್ಣುಗಳು ಬಹಳ ಬೇಗ ಮಾಯುತ್ತವೆ. ಆಮೇಲೆ ವಾಂತಿ ಆಗ್ತಾ ಇದ್ರೆ ಅರಳಿ ಮರದ ಒಣಗಿದ ತೊಗಟೆಯನ್ನ ಸುಟ್ಟಾಗ ಸಿಗುವಂತಹ ಪುಡಿ ಇರುತ್ತೆ ಅಥವಾ ಭಸ್ಮ ಅಂತ ಹೇಳ್ತೀವಿ, ಅದನ್ನ ಒಂದು ಚಮಚ ತೆಗೆದುಕೊಂಡು ಒಂದು ಬಟ್ಟಲು ನೀರಿನಲ್ಲಿ ಅದನ್ನ ಕದಡಿ ಶೋಧಿಸಬೇಕು. ಈ ನೀರನ್ನ ಸೇವಿಸೋದ್ರಿಂದ ಏನು ಪ್ರಬಲವಾಗಿ ಏನು ವಾಂತಿ ಆಗತ್ತೆ ಅದರಲ್ಲೂ ಸಹ ನಮಗೆ ಗುಣಮುಖ ಕಂಡು ಬರುತ್ತೆ. ಇನ್ನು ಕೆಲವರಲ್ಲಿ ಮೂತ್ರದೋಷ ಇರುತ್ತೆ. ಮೂತ್ರದೋಷ ಅಂತಂದ್ರೆ ಬಹುಮೂತ್ರ ಇರ್ಬೋದು ಅಥವಾ ಉರಿಮೂತ್ರ ಇರ್ಬೋದು, ಬೇರೆ ಯಾವುದೋ ತೊಂದರೆಗಳಿರ್ಬೋದು. ಅಂತವರಲ್ಲೂ ಸಹ ಈ ಅರಳಿ ಮರದ ಚಕ್ಕೆಯ ಕಷಾಯ ಬಹಳ ಉಪಯೋಗ ಆಗತ್ತೆ. ಅಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ಒಂದು ಮುಷ್ಟಿಯಷ್ಟು ಅರಳಿ ಮರದ ಚಕ್ಕೆಯನ್ನು ತೆಗೆದುಕೊಂಡ್ಬಿಟ್ಟು ಅದಕ್ಕೆ 4 ಲೋಟದಷ್ಟು ನೀರನ್ನು ಹಾಕಿ ಸಣ್ಣ ಉರಿಯಲ್ಲಿ ಕುದಿಸ್ತಾ ಬಂದು ಅದನ್ನ ಕಾಲು ಭಾಗ ಕೆಳಿಸ್ಕೋಬೇಕು. ಅಂದ್ರೆ ಚತುರ್ಥಾಂಶ ಕಷಾಯ ಅಂತ ನಾವು ಹೇಳ್ತೀವಿ. ಅದನ್ನ ಬೆಳಿಗ್ಗೆ ಮತ್ತು ಸಂಜೆ ಸೇವಿಸ್ತಾ ಬಂದ್ರೆ ಮೂತ್ರದೋಷ ಏನಿರುತ್ತೆ ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ಅರಳಿ ಚಕ್ಕೆಯ ಕಷಾಯವನ್ನ ತಯಾರಿಸಿ ತಣದ ಮೇಲೆ ಅದಕ್ಕೆ ಜೇನುತುಪ್ಪವನ್ನ ಸೇರಿಸಿ ದಿನಕ್ಕೆ 2 ಬಾರಿ 8ರಿಂದ 10 ದಿನಗಳ ಕಾಲ ಸೇವಿಸ್ತಾ ಬಂದ್ರೆ ಮೂತ್ರದೊಂದಿಗೆ ಕೆಲವರಿಗೆ ವೀರ್ಯಸ್ಖಲನ ಆಗುತ್ತೆ. ಅಂತಹ ತೊಂದರೆಗಳಲ್ಲಿ ಬಹಳ ಉಪಯೋಗ ಇರುತ್ತೆ. ಅರಳಿಯ ಚಿಗುರು ಎಲೆಗಳನ್ನ ಪ್ರತಿದಿನವೂ ಅಗೆದು ತಿನ್ನುವಂತಹ ರೂಢಿಯನ್ನ ನಾವು ಮಾಡ್ಕೊಂಡ್ರೆ ರಕ್ತದೋಷ ಇರುತ್ತೆ, ರಕ್ತ ಶುದ್ಧ ಆಗತ್ತೆ ಮತ್ತು ಚರ್ಮದ ಕಾಂತಿ ಹೆಚ್ಚಾಗತ್ತೆ, ಚರ್ಮದ ಹಲವಾರು ರೋಗಗಳು ಸಹ ಕಡಿಮೆ ಆಗುತ್ತೆ. ಇನ್ನು ಚಿಬ್ಬು, ಚರ್ಮದ ಮೇಲಿನಂತಹ ಕಲೆಗಳಿರ್ಬೋದು ಅಥವಾ ಏನಾದರೂ ಮಚ್ಚೆಗಳಿರ್ಬೋದು ಇತ್ಯಾದಿ ರೋಗಗಳಲ್ಲಿ ಅರಳಿ ಮರದ ಏನು ಚಕ್ಕೆಯಿಂದ ಕಷಾಯ ತಯಾರಿಸ್ತೀವಿ ಅದನ್ನು ನಾವು ಉಪಯೋಗಿಸ್ತಾ ಬಂದ್ರೆ ನಮಗೆ ಇದು ಬಹಳ ಉಪಯೋಗ ಆಗತ್ತೆ. ಹೀಗೆ 10 ಹಲವಾರು ಉಪಯೋಗ ಇರುವಂತಹ ಈ ಅರಳಿ ಮರವನ್ನ ನಾವು ಬೆಳಿಗ್ಗೆ ಹೊತ್ತು ಅದರ ಸುತ್ತ ಬರ್ತೀವಿ, ಅದಕ್ಕೊಂದೇ ಅಲ್ಲ, ಅದರಿಂದ ನಮಗೆ ಒಳ್ಳೆಯ ಆಮ್ಲಜನಕ ಸಿಗುವುದರ ಜೊತೆಗೆ ಅದರಿಂದ ಹಲವಾರು ರೀತಿಯ ಔಷಧೀಯ ಉಪಯೋಗಗಳು ಇರುವುದರಿಂದ ಈ ಮರದ ಉಪಯೋಗವನ್ನು ತಿಳ್ಕೊಂಡು ಅದನ್ನ ಸಮರ್ಪಕವಾಗಿ ಬಳಸ್ಕೊಳ್ಬೇಕು ಅಂತ ನನ್ನ ಅಭಿಪ್ರಾಯ.
ಅಶ್ವತ್ಥ ವೃಕ್ಷದ ಹತ್ತಾರು ಪ್ರಯೋಜನಗಳ ಬಗ್ಗೆ ವಿಷಯಗಳನ್ನು ಉಲ್ಲೇಖ ಮಾಡಿದ್ರಿ. ಶ್ರೋತೃಗಳೇ, ಇದುವರೆಗೆ ಮಾಹಿತಿಯನ್ನು ನೀಡಿದವರು ಡಾಕ್ಟರ್ ಪ್ರಕಾಶ್ ಎಲ್ ಹೆಗಡೆ ಅವರು.
ಇದುವರೆಗೆ ಆಯುರ್ವೇದದ ಸುಲಭದ ಪರಿಣಾಮಕಾರಿ ಸಲಹೆಗಳನ್ನು ನೀಡುವ ಕಾರ್ಯಕ್ರಮ
ಆರೋಗ್ಯ ಧರ್ಮ ಮೂಡಿಬಂತು.
ಕಾರ್ಯಕ್ರಮದ ನಿರ್ಮಾಣ ವಿಜಯ್ ಅಂಗಡಿ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಕಾಲೇಜು ಮತ್ತು ಆಸ್ಪತ್ರೆ, ತಣ್ಣೀರುಹಳ್ಳ, ಹಾಸನ.
ಇದು ಹಾಸನ ಆಕಾಶವಾಣಿಯ ಆರೋಗ್ಯ ಮಾರ್ಗದರ್ಶಿ.